Praise the Lord. Greetings to you all in the name of our Lord and Savior Jesus Christ. Today's Bible verse, 2 Kings chapter 20 verse 5. I, the Lord, the God of your ancestor David, have heard your prayer and seen your tears. I will heal you and in 3 days you'll go to the temple. ಎರಡನೇ ಅರಸುಗಳು 20ನೇ ಅಧ್ಯಾಯ 5ನೇ ವಚನ. ಯೆಹೋವನು ಅವನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣ ಹೊಂದಿ ನಾಡದು ನನ್ನ ಆಲಯಕ್ಕೆ ಬರುವೆ. ಇವತ್ತು ಒಳ್ಳೆ ವಾಕ್ಯವನ್ನು ದೇವರು ನಮಗೆ ಕೊಡ್ತಾ ಇದ್ದಾರೆ ಪ್ರಿಯರೇ. ಏನು ವಾಕ್ಯ ಕೊಡ್ತಾ ಇದ್ದಾರೆ ಅಂದರೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ. ಹೌದು, ಇವತ್ತು ನೀನು ಪ್ರಾರ್ಥನೆ ಮಾಡುತ್ತಾ ಇರ್ಬೋದು, ನೀನು ಅನಾರೋಗ್ಯದಲ್ಲಿರ್ಬೋದು, ನೀನು ಸಮಸ್ಯೆಯಲ್ಲಿರ್ಬೋದು, ನೀನು ಚಿಂತೆಗೊಳಗಾಗಿರ್ಬೋದು, ನೀನು ದೇವರ ಬಳಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುತ್ತಾ ಇರ್ಬೋದು. ದೇವರು ಇವತ್ತು ನಿನ್ನನ್ನೇ ನೋಡಿ ಹೇಳ್ತಾ ಇದ್ದಾರೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ ಎಂಬುದಾಗಿ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣ ಹೊಂದುವಿ, ಅಷ್ಟೇ ಅಲ್ಲ ನೀನು ಆಲಯಕ್ಕೆ ಬಂದು ನನ್ನನ್ನು ಆರಾಧಿಸುವಿ ಅನ್ನೋ ವಾಕ್ಯ ಇಲ್ಲಿ ದೇವರು ಇವತ್ತು ನಮಗೆ ಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ಕಣ್ಣೀರಿನ ಪ್ರಾರ್ಥನೆ ದೇವರ ಹೃದಯ ಕರಗಿಸುವಂಥದ್ದಾಗಿದೆ. ನಾವು ಕರ್ತನ ಸಮ್ಮುಖದಲ್ಲಿ ಎಷ್ಟು ಕಣ್ಣೀರು ಸುರಿಸುತ್ತೇವೆಯೋ ಅಷ್ಟಷ್ಟು ದೇವರಿಂದ ನಮಗೆ ಆದರಣೆ ದೊರೆಯುತ್ತದೆ, ಸಮಾಧಾನ ದೊರೆಯುತ್ತದೆ. ದಾವೀದನ ಜೀವಿತದಲ್ಲಿಯೂ ಕೂಡ ಅನೇಕ ವಿಧವಾದ ಚಿಂತೆಗಳು, ಸಮಸ್ಯೆಗಳು, ಹೋರಾಟಗಳಿದ್ದವು. ಅವನ ಜೀವಿತವು ಕಣ್ಣೀರಿನಿಂದ ತುಂಬಿತ್ತು. ಕೀರ್ತನೆ 56:8 ಈ ರೀತಿ ಅವನು ಹೇಳ್ತಾನೆ, ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ತುಂಬಿದೆ, ಅದರ ವಿಷಯ ನಿನ್ನ ಪುಸ್ತಕದಲ್ಲಿ ಬರೆದಿದೆ ಎಂಬುದಾಗಿ. ನೀನು ಹಾಕುವ ಒಂದೊಂದು ಕಣ್ಣೀರಿನ ಹನಿ ಕೂಡ ವ್ಯರ್ಥವಾಗಿ ಹೋಗುವುದಿಲ್ಲ, ಅದು ಕರ್ತನ ಬುದ್ದಲಿಯಲ್ಲಿ ಸೇರುತ್ತಾ ಇದೆ, ಅದು ಕರ್ತನು ತನ್ನ ಪುಸ್ತಕದಲ್ಲಿ ಬರೆದಿಟ್ಟುಕೊಂಡಿದ್ದಾರೆ ಪ್ರಿಯರೇ. ದಾವೀದನ ಕಣ್ಣೀರನ್ನು ಒರೆಸಿದ ದೇವರು, ಹಿಜ್ಕೀಯನ ಕಣ್ಣೀರನ್ನು ಒರೆಸಿದ ದೇವರು ನಿನ್ನ ಕಣ್ಣೀರು ಕೂಡ ಒರೆಸುತ್ತಾರೆ. ನೀನು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸುವ ಕಾಲದಲ್ಲೆಲ್ಲ ಅನೇಕ ಜನರ ಕಣ್ಣೀರನ್ನು ಒರೆಸಿದ್ದಾರೆ, ರೋಗಿಗಳಿಗಾಗಿ ಮನಮರುಗಿದ್ದಾರೆ, ಕುಷ್ಠರೋಗಿಗಳನ್ನು ಗುಣಪಡಿಸಿದ್ದಾರೆ, ದುರಾತ್ಮ ಪೀಡಿತರಿಗಾಗಿ ಮನಮರುಗಿದ್ದಾರೆ. ಕಣ್ಣೀರು ಸುರಿಸುವವರೊಂದಿಗೆ ತಾನೂ ಕೂಡ ಕಣ್ಣೀರು ಸುರಿಸಿದ್ದಾರೆ ಎಂಬುದಾಗಿ ಯೋಹಾನ 11:35 ನಾವು ನೋಡುತ್ತೇವೆ. ಏಸು ಕಣ್ಣೀರು ಬಿಟ್ಟನು ಎಂಬುದಾಗಿ. ಲಾಜರನು ಸತ್ತಾಗ ಅಲ್ಲಿ ಅವರ ಅಕ್ಕ ಮಾರ್ತಳು, ಮರಿಯಳು, ಜನರೆಲ್ಲರೂ ಸೇರಿ ಅಳುತ್ತಿರುವಾಗ ಅವರ ಕಣ್ಣೀರನ್ನು ನೋಡಿದ ಯೇಸು ಸ್ವಾಮಿ ತಾನೂ ಕೂಡ ಮನಮರುಗಿ ಕಣ್ಣೀರು ಬಿಟ್ಟರು ಪ್ರಿಯರೇ. ಹೌದು, ಯೆರೂಸಲೇಮಿನ ನಾಶನವನ್ನು ಕುರಿತು ಕೂಡ ಯೇಸು ಸ್ವಾಮಿ ಕಣ್ಣೀರು ಬಿಟ್ಟರು. ಇದನ್ನು ನಾವು ಲೂಕ 19:41 ನಾವು ನೋಡುತ್ತೇವೆ.
ನಮ್ಮ ಯೇಸು ಸ್ವಾಮಿ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿ ನಮಗೆ ಮಾದರಿಯ ಜೀವಿತವನ್ನು ತೋರಿಸಿದ್ದಾರೆ. ಇಬ್ರಿಯ 5:7 ನಾವು ನೋಡುತ್ತೇವೆ, ಯೇಸು ಸ್ವಾಮಿ ಗೆತ್ಸೇಮನೆ ತೋಟದಲ್ಲಿ ಬಲವಾಗಿ ಕೂಗುತ್ತಾ ಕಣ್ಣೀರು ಸುರಿಸುತ್ತಾ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಸಮರ್ಪಿಸಿದರು ಎಂಬುದಾಗಿ. ನಾವು ಆತನನ್ನು ಅನುಸರಿಸಿ ನಡೆಯೋಣವ. ನಮ್ಮ ಜೀವಿತದಲ್ಲಿ ಕಷ್ಟ, ದುಃಖ, ಸಮಸ್ಯೆ, ಅನಾರೋಗ್ಯತೆ ಬರುವಾಗ ನನ್ನ ಪ್ರಿಯ ದೇವ ಮಗುವೆ, ನೀನು ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡು. ನಿನ್ನ ಕಣ್ಣೀರನ್ನು ಕಂಡು ದೇವರು ಮನಮರುಗದೆ ಇರುತ್ತಾನೆಯೇ? ಜನರ ಕಣ್ಣೀರನ್ನು ಒರೆಸುವುದಕ್ಕಾಗಿಯೇ ಈ ಭೂಮಿಗೆ ಬಂದ ಯೇಸು ಸ್ವಾಮಿ ನಿನ್ನ ಕಣ್ಣೀರನ್ನು ಅಸಡ್ಡೆ ಮಾಡುವರು? ಇಲ್ಲ ನನ್ನ ಪ್ರಿಯ ದೇವಜನರೇ, ಎಂದಿಗೂ ಇಲ್ಲ. ನಿಶ್ಚಯವಾಗಿ ದೇವರು ನಿನ್ನ ಕಣ್ಣೀರನ್ನು ಆನಂದ ಬಾಷ್ಪವನ್ನಾಗಿ ಮಾಡುತ್ತಾರೆ. ಯೆಹೋಶುವ 1:5 ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ಹೇಳಿದ ದೇವರು ಖಂಡಿತವಾಗಿಯೂ ನಿನ್ನ ಜೊತೆಗಿದ್ದು ನಡೆಸುತ್ತಾರೆ, ನಿನ್ನ ಕಣ್ಣೀರನ್ನು ಒರೆಸುತ್ತಾರೆ. ಯೋಹಾನ 8:29 ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ಯಾವಾಗ ನಮ್ಮ ಯೇಸು ಸ್ವಾಮಿ ನಮ್ಮ ಕಣ್ಣೀರನ್ನು ಒರೆಸುತ್ತಾರೆ, ಯಾವಾಗ ಯೇಸು ಸ್ವಾಮಿ ನಮ್ಮ ಜೊತೆಗೇ ಇರುತ್ತಾರೆ, ನಮ್ಮ ಕೈ ಬಿಡದೆ ನಮ್ಮನ್ನು ತೊರೆಯದೆ ನಮ್ಮ ಜೊತೆಗೇ ಇರುತ್ತಾರೆ ಅಂದರೆ ನಾವು ಆತನಿಗೆ ಮೆಚ್ಚುಗೆಯ ಜೀವಿತವನ್ನು ಜೀವಿಸಬೇಕು, ಆತನ ದೃಷ್ಟಿಯಲ್ಲಿ ಒಳ್ಳೆಯದಾಗಿರುವುದನ್ನು ಮಾಡಬೇಕು. ನಾವು ಯಥಾರ್ಥರಾಗಿ ಜೀವಿಸುವಾಗ ನಮ್ಮ ಯೇಸು ಸ್ವಾಮಿ ಎಂದಿಗೂ ಕೈ ಬಿಡದೆ ನಮ್ಮನ್ನು ನಡೆಸುತ್ತಾರೆ. ಇಂದು ನಿನ್ನ ಕಣ್ಣೀರನ್ನು ಒರೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ದಾವೀದನ ಕಣ್ಣೀರನ್ನು ಒರೆಸಿದ ದೇವರೇ, ನಿನಗೆ ಸ್ತೋತ್ರ. ಹಿಜ್ಕೀಯನ ಕಣ್ಣೀರನ್ನು ಒರೆಸಿದ ದೇವರೇ, ನಿನಗೆ ಸ್ತೋತ್ರಪ್ಪ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರಲ್ಲಿ ಅನೇಕರು ಕಣ್ಣೀರಿನಿಂದ ಇವತ್ತು ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ದೇವ, ನೀನು ಕರುಣಿಸು ಸ್ವಾಮಿ. ಅನೇಕರು ಅಸ್ವಸ್ಥರಾಗಿರಬಹುದು ದೇವ, ಅವರಿಗಾಗಿ ಪ್ರಾರ್ಥನೆ ಮಾಡುತ್ತೇನೆ ಸ್ವಾಮಿ. ನಿನ್ನ ಗಾಯವುಳ್ಳ ಹಸ್ತವನ್ನು ಅವರ ಮೇಲೆ ಇಟ್ಟು ಅವರನ್ನು ಗುಣಪಡಿಸು. ನಿಮ್ಮ ವಾಕ್ಯವನ್ನು ದೂತರನ್ನೋ ಎಂಬಂತೆ ಕಳುಹಿಸಿಕೊಟ್ಟು ಅವರನ್ನು ಗುಣಪಡಿಸಪ್ಪ. ಅಂದು ಇಸ್ರಾಯೇಲರಿಗೆ ನಾನೇ ನಿಮಗೆ ಆರೋಗ್ಯದಾಯಕನೆಂಬುದಾಗಿ ಹೇಳಿದ ಯೆಹೋವ ರಾಫ ದೇವರೇ, ಇವರನ್ನು ಕೂಡ ಕನಿಕರಿಸಿ ಗುಣಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.